ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಒಳಗೆ ನವಿಲು ಕೋಸು ಅಥವಾ ಗಡ್ಡೆ ಕೋಸಿನ ಪಲ್ಯ ಯಾವ ರೀತಿ ಮಾಡೋದು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ರೀ. ಯಾರೆಲ್ಲ ಇನ್ನೂ ಈ ವಿಧಾನದೊಳಗೆ ಟ್ರೈ ಮಾಡಿಲ್ಲ ಅಲ್ರಿ, ಒಂದು ಸಲ ಮಾಡ್ಕೊಂಡು ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಬರೀ ಹಂಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿ ತೊಗೊಂಡೇನಿ. ಹಂಗೆ ಖಾರಕ್ಕೆ ಅಂಥೇಳಿ ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿಕಾಯಿನ ತೊಗೊಂಡೇನಿ. ಇದು ಸ್ವಲ್ಪ ಖಾರ ಕಡಿಮೆ ಐತಿ, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ಅಂಥೇಳಿ ನೋಡಿ ತೊಗೊಳ್ಬೋದು ರೀ. ಹಂಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೇನಿ ರೀ ಇದ್ರ ಜೊತೆ. ಈಗ ಇದನ್ನು ನೀರು ಹಾಕೊಲ್ದನ ತರಿ ತರಿಯಾಗಿ ಅಥವಾ ನೈಸಾಗಿ ರುಬ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಇದನ್ನು ಒಗ್ಗರಣೆ ಮಾಡ್ಕೊಳತ್ತೇನೆ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ ರೀ ಒಂದು ಪಾತ್ರೆಗೆ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೇನಿ. ಸಾಸಿವೆ ಎಲ್ಲ ಚಟ್ಪಟ ಅಂದಮೇಲೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನಿ. ಜೀರಿಗೆನೂ ಎಲ್ಲ ಚಟ್ಪಟ ಅಂದಮೇಲೆ ಒಂದು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಹಾಕೇನಿ ರೀ. ಅದ್ರ ಜೊತೆನ ಒಂದು ಕಡ್ಡಿ ಆಗುವಷ್ಟು ಕರಿಬೇವು ಹಾಕೇನಿ ರೀ. ಈಗ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಉಳ್ಳಾಗಡ್ಡಿ ಎಲ್ಲನೂ ಚಲೋ ತಂಗ ಸಾಫ್ಟ್ ಮಾಡ್ಕೊಳ್ಬೇಕು ರೀ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಹಂಗೆ ಎಲ್ಲ ವಿಡಿಯೋಗಳನ್ನ ನೋಡಿಬಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿರಿ. ಈ ಮುಖಾಂತರ ನೀವು ಸಪೋರ್ಟ್ ಮಾಡಿರಿ ಅಂತ ಕೇಳ್ತೇನೆ. ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದಿಂದ ಹಸಿಮೆಣ್ಸಿಕಾಯಿ ರುಬ್ಬಿರ್ತೇವಲ್ಲ ರೀ, ಅದನ್ನು ಹಾಕ್ಕೊಂಡನ್ರಿ. ಈಗ ಇದೆಲ್ಲನೂ ಹಸಿ ವಾಸನೆ ಹೋಗ್ಬೇಕ್ರಿ. ಅಲ್ಲಿವರೆಗೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕ್ರಿ. ಈಗ ನೋಡಿರಿ, ಇದು ಹಸಿ ವಾಸನೆ ಎಲ್ಲ ಹೋಗೈತಿ. ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತೊಗರಿಬೇಳೆನ ತೊಳೆದ್ಬಿಟ್ಟು ಹಾಕ್ಕೊಳತ್ತೇನೆ ರೀ. ಈಗೆಲ್ಲ ತೊಗರಿಬೇಳೆ ಹಾಕೇನಿ ರೀ. ಈಗ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ಹಾಕ್ಕೊಳತ್ತೇನೆ ರೀ. ಒಂದು ಸ್ವಲ್ಪ ಅಂದರೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ. ನಾನು ಉಪ್ಪು ಆಲ್ರೆಡಿ ಪೇಸ್ಟ್ ಮಾಡಬೇಕಾದ್ರೆ ಹಾಕಿದ್ದೆ ರೀ. ಈಗ ಸ್ವಲ್ಪ ನೋಡಿಕೊಂಡು ಹಾಕ್ಕೊಡ್ರಿ. ಈಗ ಇದನ್ನು ಅಷ್ಟೇ ರೀ, ಸ್ವಲ್ಪ ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗಬೇಕು. ಎಲ್ಲನೂ ನೋಡಿರಿ ಮಿಕ್ಸ್ ಮಾಡೀನಿ. ಈಗ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ನವಿಲು ಕೋಸನ್ನ ಸೇರಿಸ್ಕೊಳತ್ತೇನೆ ರೀ. ಇಲ್ಲಿ ನಾನು ಮೂರು ಮೀಡಿಯಮ್ ಸೈಜ್ ನವಿಲು ಕೋಸನ್ನ ತೊಗೊಂಡೇನಿ ರೀ. ಈಗ ಇದನ್ನು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ನೋಡಿರಿ. ಸ್ವಲ್ಪ ಪಾತ್ರೆ ಯಾವ ರೀತಿ ಇರ್ತೈತೆ ಅನ್ನೋದ್ರ ಮೇಲೂ ಸ್ವಲ್ಪ ನೋಡಿಕೊಂಡು ಮಿಕ್ಸ್ ಮಾಡಿಕೊಡ್ರಿ. ಯಾಕಂದ್ರೆ ತೆಳು ತಳ ಇತ್ತಂದ್ರೆ ಬೇಗನೆ ಕೆಳಗಡೆ ಹಿಡ್ಕೊತೈತ್ರಿ, ಅಂದ್ರೆ ಸೀದ ಹೋಗ್ತೈತಿ. ದಪ್ಪ ತಳ ಇತ್ತಂದ್ರೆ ಏನೂ ಆಗಂಗಿಲ್ಲ ರೀ. ಈಗ ನೋಡಿರಿ, ಇದನ್ನು ನಾನೆಲ್ಲನೂ ಮಿಕ್ಸ್ ಮಾಡಿದ್ಮೇಲೆ ಎರಡು ನಿಮಿಷ ಲೋ ಫ್ಲೇಮ್ ಒಳಗೆ ಮುಚ್ಚಿ ಇಡಾತೇನೆ ರೀ. ಈಗ ನೋಡಿರಿ, ಎರಡು ನಿಮಿಷ ಆಗೈತಿ. ಈಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ನಮ್ಗೆ ನೀರು ಎಷ್ಟು ಬೇಕು ಅಂತ ಹೇಳಿ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಬೇಕಾಗ್ತೈತೆ ರೀ. ಕೆಲವೊಬ್ರಿಗೆ ಡ್ರೈ ಇಷ್ಟ ಆಗ್ತೈತಿ, ಕೆಲವೊಬ್ರಿಗೆ ಸ್ವಲ್ಪ ಲೈಟಾಗಿ ಗ್ರೇವಿ ಟೈಪ್ ಇದ್ರನ ಇಷ್ಟ ಆಗ್ತೈತೆ ರೀ ಪಲ್ಯ. ನೀರನ್ನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ಉಪ್ಪು ಟೇಸ್ಟ್ ಮಾಡಿರಿ. ಉಪ್ಪು ಏನಾರು ಕಡಿಮೆ ಇತ್ತಂದ್ರೆ ಈಗ ಸೇರಿಸ್ಕೊಳ್ಬೋದು ರೀ ಉಪ್ಪು. ಈಗ ನೋಡಿರಿ, ಇದು ಕುದಿ ಬರಬೇಕು. ಈಗ ನೋಡಿರಿ, ಪೂರ್ತಿ ಕುದಿ ಬಂದಮೇಲೆ ಇದನ್ನು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಲೋ ಫ್ಲೇಮ್ ಒಳಗೆ ಇಡಬೇಕಾಗ್ತೈತೆ ರೀ. ಅಥವಾ ನವಿಲು ಕೋಸು ಬೇಯೋರಿಗೆ ಇದನ್ನು ಬೇಯಿಸ್ಕೊಳ್ಬೇಕು ರೀ. ಈಗ ನೋಡಿರಿ, ಹತ್ತು ನಿಮಿಷ ಆಗೈತಿ. ನವಿಲು ಕೋಸು ಮತ್ತು ತೊಗರಿಬೇಳೆ ಎಲ್ಲ ಪೂರ್ತಿಯಾಗಿ ಚೆನ್ನಾಗಿ ಬಂದೈತೆ ರೀ.
ಈಗ ಇದನ್ನು ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ನವಿಲು ಕೋಸು ಅಥವಾ ಗಡ್ಡೆ ಕೋಸಿನ ಪಲ್ಯ ರೆಡಿ ಆಗ್ತೈತೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಒಂದು ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ರೊಟ್ಟಿಗೆ, ಚಪಾತಿಗೆ, ದೋಸೆಗೆ, ಪೂರಿಗೆ, ರಾಗಿ ರೊಟ್ಟಿಗೆ, ಬಿಸಿ ಬಿಸಿ ಅನ್ನಕ್ಕೂ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತೆ ರೀ. ಈಗ ನೋಡಿರಿ, ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕೇನಿ ರೀ. ಭಾಳ ಸಿಂಪಲ್ ಐತ್ರಿ, ಕಡಿಮೆ ಟೈಮ್ ಒಳಗೆ ಸೂಪರ್ ಟೇಸ್ಟಿಯಾಗಿರೋವಂಥ ನವಿಲು ಕೋಸು ಪಲ್ಯ ರೆಡಿ ಆಗ್ತೈತೆ ರೀ. ಯಾರಿಗೆ ಇಷ್ಟ ಇಲ್ಲಲ್ರಿ ಅವರು ಸಹಿತ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.